Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯ ನಾನು ಆಚೆ ಮೇಲೆ ಮಲಗ್ತೀನಿ ಅಂತ ಹೇಳ್ತಾರೆ. ಆದರೆ ಮೀನಾ ಮಂಜನ ಜೊತೆ ಮಾಡಿ ಕಳಿಸ್ತಾಳೆ ಹೋಗು ಅಂತ. ಆಗ ಸೂರ್ಯಗೆ ಹೇಳ್ತಾನೆ, ಬಾಬಾ ನೀವು ಮೇಲೆ ಹೋಗಿರಿ, ನಾನು ನಿಮಗೆ ಬೆಡ್ಶೀಟ್ ಒಣಗಾಕಿದೆ, ಅದು ತೊಗೊಬರ್ತೀನಿ ಅಂತ. ಸರಿ ಆಯಿತು ಅಂತ ಇಬ್ಬರು ಹೊರಟಾಗ ಮೀನಾನ ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ನೀನು ಅಲ್ಲೇ ಮಲಗಿಬಿಡ್ತೀಯ, ಅವ್ರು ಚಾಪೆ ಕೇಳಿದ್ರಂತೆ ಇವಳು ತೊಗೊಂಡು ಹೊರಟ್ಲಂತೆ ಅಂತ. ಅವ್ರು ಮಲಗು ಅಂದರೆ ನಾನು ಅಲ್ಲೇ ಮಲಗ್ತೀನಿ ಅಂತ. ನಿಮ್ಮ ಅತ್ತೆ ಇನ್ನೇನು ಹೇಳ್ತಾರೆ ಏನೋ, ಇನ್ನೆಷ್ಟೊತ್ತು ಕಾಲ್ ಮಾಡ್ತಾರೆ ಏನೋ, ನಿನ್ನ ಕರ್ಕೊಂಡು ಹೋಗು ಅಂತ ಹತ್ತು ಗಂಟೆಗೆ ಫೋನ್ ಮಾಡಿದ್ದಾರೆ, ಇನ್ನು ಎಷ್ಟೊತ್ತಿಗೆ ಏನು ಇದು ಮಾಡ್ತಾರೆ ಏನೋ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ಅವರು ಏನೂ ಇದು ಮಾಡೋ ಮಾಡೋದಕ್ಕಾಗೋದಿಲ್ಲ, ಅವ್ರು ಬೆಳಗ್ಗೆ ಎದ್ದು ಹೊರಟೋಗ್ತಾರೆ, ನೀನು ಸೈಲೆಂಟ್ ಆಗಿರು ಅಂತ ಹೇಳಿ ಅಮ್ಮನ ಮಾತು ಕೇಳಿಸ್ಕೊಳ್ದೇನೆ ಬೆ ಬೆಡ್ಶೀಟು ಚಾಪೆ ಎಲ್ಲ ತೊಗೊಂಡು ಹೋಗ್ತಾ ಇರ್ತಾಳೆ. ಅದನ್ನು ಬಡ್ಡಿ ಮಾದೇಶ ನೋಡಿ ಮೀನಾ ಮೇಲೆ ಮಲ್ಗಕ್ಕೆ ಹೋಗ್ತಾ ಇದ್ದಾಳೆ, ಅವಳನ್ನ ಕಿಡ್ನಾಪ್ ಮಾಡಬೇಕು, ಹಾಗೆ ಇಲ್ಲೆಲ್ಲರಿಗೂ ಭಯ ಹೋಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಹೌದು ಅಣ್ಣ, ನಾವು ಬೇರೆಯವ್ರ ಹತ್ರ ಯಾರ ಹತ್ರ ಆದರೂ ಬಡ್ಡಿ ತೊಗೋಬೇಕು, ಆ ಸ್ಟೇಜಿಗೆ ಬಂದುಬಿಡ್ತೀರಿ, ಇವಾಗ ಯಾರೂ ಸರಿಯಾಗಿ ಬಡ್ಡಿ ಕೊಡ್ತಾ ಇಲ್ಲ ಅಂತ. ನೀನು ಇವಾಗಲೇ ಬೆಂಕಿ ಹತ್ಕೊಂಡಿದೆ, ಇನ್ನಷ್ಟು ನೀನು ಅದಕ್ಕೆ ತುಪ್ಪ ಸುರಿಬೇಡ, ಇವಾಗ ಇವಾಗ ಹೋಗೋದು ಬೇಡ, ನಾವು ಮೇಲೆ ಮಲಗಿಬಿಡಲಿ, ಆಮೇಲೆ ಹೋಗೋಣ. ಆಮೇಲೆ ಮೀನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದರೆ ಅವಳಿಗೂ ಭಯ ಇರುತ್ತೆ, ಅವಳಿಗೂ ಮಾನ ಮರ್ಯಾದೆ ಹೋಗುತ್ತೆ, ಹಾಗೆ ಇಲ್ಲಿರೋರು ಅವರೇ ಹುಡ್ಕೊಂಬಂದು ಬಡ್ಡಿ ಕೊಡ್ತಾರೆ ನಮಗೆ ಅಂತ ಹೇಳ್ತಾನೆ. ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಹೋಗಿ ಮೀನಾ ಬೆಡ್ಶೀಟೆಲ್ಲ ಕೊಟ್ಟು ಕೇಳ್ತಾಳೆ, ಮೀನಾ ನಿನಗೆ ನಿದ್ದೆ ಬಂತಾ ಅಂತ ಕೇಳ್ತಾನೆ ಸೂರ್ಯ. ಹಾಂ ಬಂತು ಅಂತ ಅಂತಾಳೆ. ನಿಮಗೆ ಅಂದರೆ ನನಗೆ ಬರಲಿಲ್ಲ ಅಂತಾನೆ. ಹಾಗೆ ಯಾಕೆ ನಾನು ಇರಲಿಲ್ಲ ಅಂತಾನ, ಹ್ಞೂ ನೀನು ಜಗಳ ಆಡ್ತಾಯಿದ್ರೆ ನಂಗೆ ನಿದ್ದೆ ಬರುತ್ತೆ ಅಂತ, ನೋಡಿ ಈಗ ಜಗಳ ಆಡಿದ್ಯಾ ನಂಗೆ ನಿದ್ದೆ ಬರ್ತಾಯಿದೆ ಅಂತ ಹೇಳ್ತಾರೆ. ಹಾಗೆ ಇಬ್ಬರು ಹಾಗೆ ನಗ್ನಗ್ತಾ ಮಾತಾಡ್ತಾ ಇರಬೇಕಾದ್ರೆ ಅಮ್ಮ ಕರೀತಾರೆ. ಅಮ್ಮ ಇನ್ನು ನಾನು ಇಲ್ಲೇ ಇದ್ದರೆ ನಮ್ಮಮ್ಮ ಕರೀತಾನೆ ಇರ್ತಾರೆ, ನಾನು ಹೊರಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತಾನೆ. ಮೂರು ಸತಿ ಹೊರಡ್ತೀನಿ ಹೊರಡ್ತೀನಿ ಅಂತ ಅಂದರೆ ಆಗ ಸ್ವಲ್ಪ ಜೋರಾಗಿ ಗದರ್ತಾನೆ, ಆಯಿತು ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಮೀನಾ ಮೀನಾ ಅಂತ ಅನ್ ಅಂತ ಅಂತಾನೆ, ಆದರೆ ಮೀನಾ ಅಲ್ಲಿರೋದಿಲ್ಲ, ಮಲಗಿರ್ತಾನೆ ಸೂರ್ಯ. ಆಗ ಮೀನಾನು ಕನಕ ಇಬ್ಬರು ಮಾತಾಡ್ತಾ ಇರ್ತಾರೆ. ಅತ್ತೆ ಕಾಲ್ ಮಾಡಿರ್ತಾರೆ. ಮೀನಾ ಅವರಮ್ಮ ಫೋನ್ ಪಿಕ್ ಮಾಡ್ತಾರೆ. ಆಗ ಮೀನಾ ಹೇಳ್ತಾಳೆ, ಏನು ಟೆನ್ಷನ್ ಮಾಡ್ಕೊಂಡೆ ಮಾತಾಡು ಅಂತ. ಅಲ್ಲ, ನಾನು ನಿಮ್ಮನ್ನು ಮೀನಾ ನಿಮ್ಮ ಮಗಳನ್ನ ಏನಕ್ಕೆ ಕರ್ಕೊಂಡು ಹೋಗು ಅಂತ ಹೇಳಿದೆ, ನೀವು ಕರ್ಕೊಂಡು ಹೋಗಿ ಆಷಾಢದಲ್ಲಿ ದೂರ ಇರಬೇಕು ಅಂತ ತಾನೆ, ಈಗ ಮತ್ತೆ ಏನು ಪ್ಲ್ಯಾನ್ ಮಾಡಿ ಅಲ್ಲೇ ಕರೆಸ್ಕೊಂಡಿದ್ದೀರಾ ಅಂತ ಹೇಳಿದಾಗ ಆಗ ಆಗ ಅಮ್ಮ ಹೇಳ್ತಾರೆ, ಇಲ್ಲ ಅಮ್ಮ ಅವರೇ ಬಂದಿರೋದು ಅಂತ. ಆದರೆ ಅವ್ರು ಏನು ಹೇಳಿದ್ರು ಕೇಳೋದೇ ಇಲ್ಲ, ಅವ್ರನ್ನ ಬೈಯೋದಕ್ಕೆ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ಆಗ ಮೀನು ಮೀನಾ ಫೋನ್ ತೊಗೊಂಡು ಹೇಳ್ತಾಳೆ, ಅತ್ತೆ ನಾವೇನು ಅವ್ರನ್ನ ಕರೆದಿಲ್ಲ, ನಾವು ನಾನು ಅಮ್ಮ ಕನಕ ಕೆಳಗಡೆ ಮಲಗಿದ್ದೀವಿ, ಅವ್ರ ಮೇಲೆ ಮಲಗಿದ್ದಾರೆ ಅಂತಂದರೆ ನಾನೇನು ಕ್ಯಾಮ್ರಾ ಇಟ್ಟಿದ್ದೀನ ಅಂತ ಕೇಳ್ತಾರೆ. ನಿಮ್ಗೆ ಅಷ್ಟೊಂದು ಡೌಟ್ ಇದ್ದರೆ ಬಂದು ನೋಡ್ಕೊಳ್ಳಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಹಾಗೆಯೇ ಕನಕನೂ ಮೀನಾ ಇಬ್ರು ನಗ್ನಗ್ತಾ ಮಾತಾಡ್ತಾ ಇರಬೇಕಾದ್ರೆ ಅಮ್ಮ ಬೈತಾರೆ ಫೋ ಇಬ್ರು.
ಏನೇ ನಿಮ್ಮಿಬ್ಬರದು ಅಂತ. ಅಮ್ಮ ನೀವು ಇನ್ನೂ ಮಲಗಿಲ್ವಾ ಅಂದರೆ, ಇಲ್ಲ ನೀವು ಅವ್ರ ಅತ್ತೆ ಅಷ್ಟೆಲ್ಲ ಮಾತಾಡಿದ್ದಾರೆ ಫೋನ್ ಮಾಡಿ, ಹೇಗೆ ನಿದ್ದೆ ಬರುತ್ತೆ, ನಾಳೆ ಬೆಳಗ್ಗೆ ಇನ್ನೇನು ಗ್ರಾಚಾರ ಕಾದಿದೆಯೇನೋ, ಮೀನಾ ಹೋಗ್ತಾರೆ ಅಲ್ವಾ ಅಂತ. ಆಗ ಹೋಗ್ತಾರೆ ಬಿಡಮ್ಮ, ತಿಂಡಿ ಮಾಡ್ಕೊಂಡು ಅಂದರೆ ತಿಂಡಿ ಮಾಡ್ಕೊಂಡ ಅಂತಾನು ಅಂತ ಹೇಳ್ತಾರೆ. ಅವಾಗ ಏನಮ್ಮ ನಿಂದು, ನಾನಂತೂ ಹೋಗಿ ಹೇಳಲ್ಲ, ನಾ ಒಂದು ಕೆಲಸ ಮಾಡ್ತೀನಿ, ನಾನು ಅವರು ನಮ್ಮ ಮನೆಗೆ ಹೋಗ್ಬಿಡ್ತೀವಿ, ನೀನ್ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೊತೀಯ ಅಂದರೆ ಆ ಕನಕ ಅಮ್ಮ ಇಬ್ಬರು ಹಿಡಿದು ಕೂರಿಸ್ತಾರೆ. ಕೂರಿಸಿ ಈಗ ಹೋಗಿ ನೀನು ಅವತಾರ ಅಲ್ಲಿ ಇನ್ನೊಂದು ಎಲ್ಲರೂ ನೋಡೋ ಥರ ಮಾಡಬೇಡ, ಬೆಳಗ್ಗೆಗೆ ನೋಡೋಣ ಅವರೇ ಹೋಗ್ತಾರ ಅಂತ. ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಹೋಗ್ತಾರೆ ಬಿಡಮ್ಮ ಅಂತಾರೆ. ತಿಂಡಿನ ಅಂತಾರೆ, ನೀನು ಹಿಂಗೆ ಮಾಡ್ತಾಯಿದ್ರೆ ನೋಡಿ ಇವಾಗ ಅಂತ ಹೇಳಿ ಹೇಳ್ತಾಳೆ. ಹಾಗೆಯೇ ಅಮ್ಮ ತಂಗಿ ಅಕ್ಕ ಇಬ್ರು ಅಮ್ಮನ ರೇಗ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಕ್ಕ ಡೈಲಿ ಮಾವನ ಕರಿ, ಯಾಕಂದರೆ ನಿಮ್ಮ ಅತ್ತೆ ಹುರ್ಕೋತಾ ಇರ್ತಾರೆ, ಹೀಗೆ ಹುರ್ಕೋತಾ ಇರೋ ನಿಮ್ಮ ಅತ್ತೆ ಬೇಗ ಹಾಸ್ಪಿಟಲ್ ಸೇರ್ತಾರೆ, ನಾ ಒಬ್ಬಟ್ಟು ಊಟ ಮಾಡಾಕಣ ಜಾಮೂನ್ ಮಾಡಾಕಣ ಅಂತ ಮಾತಾಡ್ತಾ ಇರ್ತಾರೆ. ಹಾಗೆಯೇ ಜಾಮೂನು ಅಂದರೆ ಬೇಡವಾ ಒಬ್ಬಟ್ಟು ಮಾಡೋಣ ಅಂತ ಇಬ್ಬರು ಅಕ್ಕ ತಂಗಿ ಅಂದರೆ ಇಬ್ಬರನ್ನೂ ಹೊಡಿತಾರೆ, ನಿಮ್ಮಿಬ್ಬರದು ಜಾಸ್ತಿ ಆಯಿತು ಅಂತ. ಹಾಗೆಯೇ ಸೂರ್ಯನ ಮಲಗಿರೋದು ಗೊತ್ತಿಲ್ಲದೆ ಬಡ್ಡಿ ಮಾದೇಶ ಅಲ್ಲಿಗೆ ಬರ್ತಾನೆ. ನೋಡು ಮೀನಾ ಹೇಗೆ ಮಲಗಿದ್ದಾಳೆ, ಇವತ್ತು ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅವಳನ್ನ ಮೀನಾ ಇದ್ದಾಳೆ ಅಂತ ಹೇಳಿ ಬೆಡ್ಶೀಟ್ ತೆಗಿತಾನೆ. ಅದು ಸೂರ್ಯ ಆಗಿರುತ್ತೆ. ಸೂರ್ಯ ಹೇಳ್ತಾನೆ, ಯಾಕೆ ಚಿನ್ನ ಇಷ್ಟು ಲೇಟಾಗಿ ಬಂದ್ಬಿಟ್ಟಿದ್ಯಾ, ಇನ್ನು ಸ್ವಲ್ಪ ಬೇಗ ಬರೋಕ್ಕಾಗಿಲ್ವಾ, ನಾನು ನಿಮಗೋಸ್ಕರ ನಿದ್ದೆ ಬಿ ಕಾಯಿ ಬಿಟ್ಟು ಕಾಯ್ತಾ ಇದ್ದೀನಿ ಅಂತ. ನೀನು ಅವತ್ತು ಕೊಡೋಕ್ಕಾಗಲಿಲ್ಲ ನಿಂಗೆ ಇವತ್ತು ಕೊಡ್ತೀನಿ ಕಣೋ ಅಂದರೆ ಚೆನ್ನಾಗಿ ಬಡ್ಡಿ ಮಾದೇಶನ ಬಡ್ಡಿ ಮಾದೇಶ್ ಕಡೆಯವ್ರನ್ನ ಚೆನ್ನಾಗಿ ಹಿಡ್ಕೊಂಡು ಹೊಡಿತಾನೆ. ಹಾಗೆ ಕನಕ ಅವರಮ್ಮನಿಗೆ ಎಚ್ಚರ ಆಗುತ್ತೆ. ಕನಕ ಅವರಮ್ಮ ಒಂದು ಐದು ನಿಮಿಷ ಕೂತ್ಕೊಂಡು ಏನೋ ಸೌಂಡ್ ಆಗ್ತಾಯಿದೆ ಅಂತ ಹೇಳಿ ಕನಕನ ಮೀನನ ಎಬ್ಬರಿಸ್ತಾರೆ. ಮೇಲೆ ಏನೋ ಸೌಂಡ್ ಆಗ್ತಾಯಿದೆ ನೀವು ಕೇಳಿಸ್ಕೊಳ್ಳಿ ಅಂತ. ಹಾಗೇನೆ ಮಂಜನ್ನ ಎಬ್ಬರಿಸಿ ಆಚೆ ಏನೋ ಗಲಾಟೆ ಆಗ್ತಾಯಿದೆ ಹೋಗಿ ಅಂತ ಕಳಿಸ್ತಾರೆ. ಅಷ್ಟರೊಳಗೆ ಸೂರ್ಯ ಚೆನ್ನಾಗಿ ಹೊಡ್ಕೊಂಡು ಕೆಳಗಡೆ ಕರ್ಕೊಂಬಂದಿರ್ತಾನೆ. ಆಗ ಸೂರ್ಯ ಮೀನಾ ಕೇಳ್ತಾಳೆ ಏನಾಯಿತು ಅಂತ. ಇವನಿಗೆ ನನ್ನ ಕೈಯಲ್ಲಿ ಒದೆ ತಿಂದು ತುಂಬ ದಿನ ಆಗಿತ್ತಂತೆ, ಅದಕ್ಕೆ ಇವತ್ತು ಹೊಡಿತಾ ಇದ್ದೀನಿ ಅಂದರೆ, ಏನೋ ನನ್ನ ಗಂಡನ ಕೈಯಲ್ಲಿ ಎಷ್ಟು ಏಟು ತಿಂದ್ರೂ ನಿಂಗೆ ಸಾಕಾಗಲ್ವೇನೋ ಅಂತ ಕೂಡ ಹೇಳ್ತಾಳೆ. ಹಾಗೆ ಅಲ್ಲಿರೋರೆಲ್ಲ ಕನಕ ಮೀನಾ ಅವರ ಅಮ್ಮಗೆ ಹೇಳ್ತಾರೆ, ನೀವು ಸೂರ್ಯ ನಿಮ್ಮ ಮನೆ ದೇವರು ಇದ್ದಂಗೆ, ಅವನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಅವನು ಇಲ್ಲಿಗೆ ಬಂದರೆ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.